Welcome back to YouTube channel. ನಾನು ಅಶ್ವಿನಿ. ಕಾರ್ತಿಕ್ ಮಾಸದ ಹುಣ್ಣಿಮೆಯ ದಿನ ಆಗಿದೆ. ಇವತ್ತು ಶಿವ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ, ಅಡವಿ ಶಿವಾಲಯ ಟೆಂಪಲ್ ಇನ್ ನೆಲ್ಲೂರಲ್ಲಿ ಇದು ಇರೋದು. ಟೆಂಪಲ್ಲು ತುಂಬ ಚೆನ್ನಾಗಿದೆ. ಹಾಗೆ ಫೇಮಸ್ ದೇವರು. ತುಂಬ ಜನ ಬರ್ತಾರೆ ಭಕ್ತಾದಿಗಳು. ಹಾಗೆ ಹೋಗ್ತಾ ಹಣ್ಣು ಕಾಯಿ ತಗೊತಾ ಇದ್ದೀನಿ ಪೂಜೆಗೆ. ಹಾಗೆ ದೀಪ, ಇವತ್ತು ದೀಪ ಹಚ್ಚೋದ್ರಿಂದ ಒಳ್ಳೆಯದಾಗುತ್ತೆ. ಹಾಗೆ ಆಯುಷು ಆರೋಗ್ಯ ಎಲ್ಲನೂ ಸಿಗುತ್ತೆ. ಹಾಗೆ ಹಸುಗಳೆಲ್ಲ ಇದ್ವು. ಹಸುಗಳಿಗೆಲ್ಲ ಮುಗಿದ್ಬಿಟ್ಟು ಮುಂದೆ ಟೆಂಪಲಲ್ಲಿ ಹೋಗಿ ನೋಡಿದೆ. ಅಲ್ಲಿ ತುಂಬ ಜನ ಭಕ್ತಾದಿಗಳಿದ್ರು. ಕ್ಯೂ ಅಲ್ಲಿ ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಅಲ್ಲೇ ಕೈ ಮುಗಿದ್ಬಿಟ್ಟು ಬಂದೆ. ಹಾಗೆ ಹಿಂದೆ ಒಂದು ಶಿವ ವಿಗ್ರಹ ಇತ್ತು. ಅಲ್ಲಿ ಹೋಗ್ಬಿಟ್ಟು ಅರಿಶಿನ ಕುಂಕುಮ ಹಾಕಿ ದೀಪನ ಹಚ್ಬಿಟ್ಟು ಊದ್ಗಡ್ಡಿ ಹಚ್ಚಿ ಹಾಗೆ ಕಾಯಿ ಹೊಡೆದೆ. ಕಾಯಿ ಹೊಡೆದ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿದೆ. ನೆಕ್ಸ್ಟು ನಾನು ಆದಮೇಲೆ ಜಶುನು ಕರ್ಕೊಂಡು ಅವನಿಗೂ ಊದ್ಗಡ್ಡಿಯಿಂದ ಬೆಳಗಿಸ್ದೆ. ಇವತ್ತು ಕಾರ್ತಿಕ ಮಾಸ ಹುಣ್ಣಿಮೆ ಆದ್ರಿಂದ ತುಂಬ ಜನ ಭಕ್ತಾದಿಗಳು ಆಲ್ರೆಡಿ ಬಂದು ಪೂಜೆ ಮುಗಿಸ್ಕೊಂಡು ಹೋಗಿದ್ದಾರೆ. ನಾನು ಬಂದಿದ್ದು ಹನ್ನೆರಡು ಗಂಟೆ ಆಗಿತ್ತು. ಸೊ ಅಷ್ಟರೊಳಗಡೆ ತುಂಬ ಜನ ಬಂದು ಸುತ್ತಮುತ್ತ ಎಲ್ಲ ದೀಪ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ನೋಡಿ ಎಷ್ಟು ಜನ ಅಂಟಿಸ್ತಾ ಇದ್ದಾರೆ. ಇವತ್ತು ಒಳ್ಳೆಯದಾಗುತ್ತೆ. ಹಾಗೆ ಆಯುಷು ಆರೋಗ್ಯ ಎಲ್ಲನೂ ಕೊಡ್ತಾರೆ ದೇವರು. ಹಾಗೆ ಇವತ್ತು ಪ್ರಸಾದನೂ ಅನ್ನ ಸಾಂಬಾರು ಗೋಂಗೂರು ಪಚ್ಚಡಿನ ಹಾಗೆ ಪಲ್ಯ ಕೊಟ್ಟಿದ್ದರು. ನಾನು ನಮ್ಮ ಹಸ್ಬೆಂಡ್ ತಿಂದ್ವಿ. ಜಶಿಗೆ ಏನು ತಿನ್ನಿಸಿರ್ಲಿಲ್ಲ. ಹಾಗೆ ಜಶಿಗೆ ಅಂತ ಒಂದು ಚಿಕ್ಕ ಫೋನ್ ಕೊಡಿಸಿದ್ವಿ. ಅವನು ಅದೇ ಖುಷಿಯಲ್ಲಿ ತುಂಬ ಖುಷಿಯಿಂದ ಅಪ್ ಅವರಪ್ಪನ ಮೇಲೆ ಕುತ್ಕೊಂಡು ಬರ್ತಾ ಇದ್ದಾನೆ. ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you.